ರಾಜ್ಯದಲ್ಲಿ ಈ ಧರ್ಮ ದಂಗಲ್ ತಾರಕಕ್ಕೇರಿ ಹೋಯ್ತಾ ಅನ್ನುವಂಥ ಪ್ರಶ್ನೆಗಳೀಗ ಕಾಡ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ವೀರಶೈವ ವರ್ಸಸ್ ವೀರಶೈವ ಲಿಂಗಾಯತ ಕದನ ಶುರುವಾಗಿದೆ. ಪ್ರತ್ಯೇಕ ಧರ್ಮಕ್ಕೆ ಈಗ ಲಿಂಗಾಯತರು ಹಾಗಾದ್ರೆ ಪಟ್ಟು ಹಿಡಿದ್ರ ಅನ್ನುವಂಥ ಪ್ರಶ್ನೆ. ಚರ್ಚೆ ಬಹಳ ಹಿಂದಿನಿಂದಲೂ ಕೂಡ ಇದೆ. ಆದ್ರೆ ಈಗ ಈ ಜಾತಿ ಜನಗಣತಿ ಆಗ್ತಾ ಇರೋದ್ರಿಂದ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ರಾಜ್ಯದಲ್ಲಿ ಕ್ಷಣ ಕ್ಷಣಕ್ಕೂ ಈ ಗಣತಿಯ ಮಹಾಯುದ್ಧ ಕಾವೇರ್ತಾ ಇದೆ. ಜಾತಿ ಗಣತಿ ಹೆಸರಿನಲ್ಲಿ ಧರ್ಮದಂಗಲ್ ತಾರಕಕ್ಕೇರ್ತಾ ಇದೆ. ಪಂಚಮಸಾಲಿ ಲಿಂಗಾಯತರಿಂದ ಪ್ರತ್ಯೇಕ ಧರ್ಮ ಆಗಬೇಕು ಅನ್ನುವಂತ ಕೂಗು ಈಗ ಕೇಳಿ ಬರ್ತಾ ಇರೋದು. ಮತ್ತೆ ಈ ಕೂಗು ಕೇಳಿ ಬರ್ತಾ ಇದೆ. ವೀರಶೈವ ಮಹಾಸಭಾ ಆದೇಶವನ್ನೇ ಹಾಗಾದ್ರೆ ಸಮುದಾಯ ಧಿಕ್ಕರಿಸಿತಾ ಅನ್ನುವಂತ ಪ್ರಶ್ನೆ. ವೀರಶೈವ ಲಿಂಗಾಯತ ಜೊತೆಗೆ ಲಿಂಗಾಯತ ಎರಡು ಕೂಡ ಒಂದೇ ಅನ್ನುವಂಥದ್ದನ್ನ ಈಗಾಗಲೇ ಮಹಾಸಭಾ ಹೇಳಿತ್ತು. ವೀರಶೈವ ಮಠಾಧಿಪತಿಗಳು ಕೂಡ ಅದನ್ನೇ ಪ್ರತಿಪಾದನೆಯನ್ನ ಕೂಡ ಮಾಡಿದ್ರು. ಈಗ ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶವನ್ನ ನಡೆಸಿದ್ದಾರೆ. ಇಲ್ಲಿ ಈ ಏಕತಾ ಸಮಾವೇಶಕ್ಕೂ ಲಿಂಗಾಯತರಿಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಪ್ರತ್ಯೇಕ ಧರ್ಮದ ಪರ ಜಯಮೃತ್ಯುಂಜಯ ಶ್ರೀಗಳು ಈಗ ಬ್ಯಾಟಿಂಗ್ ಮಾಡಿದ್ದಾರೆ. ಈ ಗಣತಿ ಅಖಾಡದಲ್ಲಿ ಲಿಂಗಾಯತ ಲಡಾಯಿ ಈಗ ಮತ್ತೆ ರಂಗೇರಿದಂತೆ ಕಾಣಿಸ್ತಾ ಇದೆ.
ರಾಜ್ಯದಲ್ಲಿ ಒಂದು ಕಡೆ ಜಾತಿ ಗಣತಿ ವಿಚಾರವಾಗಿ ಸಾಕಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇನ್ನ ಒಂದ್ ಕಡೆ ವೀರಶೈವ ಲಿಂಗಾಯತ, ಅದೇ ರೀತಿ ಲಿಂಗಾಯತ ಜಾತಿ ಗಣತಿ ವಿಚಾರವಾಗಿ ಒಂದು ಜಟಾಪಟಿ ಕೂಡ ಈಗ ಏರ್ಪಟ್ಟಿರ್ತಕ್ಕಂಥದ್ದು. ಇನ್ನ ಒಂದ್ ಕಡೆ ಪಂಚಮಸಾಲಿ ಅಂದ್ರೆ ಲಿಂಗಾಯತ ಪಂಚಮಸಾಲಿ ಜಾಗೃತಿ ಸಮಾವೇಶದ ಮೂಲಕ ಒಂದು ಜಾಗೃತಿಯನ್ನ ಮೂಡಿಸ್ತಾ ಇರುವಂಥದ್ದು. ಇನ್ನು ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ನಮ್ಮ ಜೊತೆಗೆ ಅವ್ರನ್ನ ಮಾತಾಡ್ತೀನಿ. ಸ್ವಾಮೀಜಿ, ಒಂದು ಜಾಗೃತಿ ಸಮಾವೇಶವನ್ನು ಮಾಡ್ತಾ ಇದ್ರಿ, ಅಂದ್ರೆ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇರ್ತಕ್ಕಂಥದ್ದು, ಜಾತಿ ಗಣತಿ ಜಾಗೃತಿಯನ್ನ ಏನು ಉದ್ದೇಶ?
ಉದ್ದೇಶ ಅಂದರೆ ನಮ್ಮ ಲಿಂಗಾಯತ ಪಂಚಮಸಾಲಿಗಳು ಮೊದಲಿಂದ ಬರೀ ಲಿಂಗಾಯತ ಅಂತಲೇ ಬರೆಸ್ತಾಯಿದ್ರು. ಆದರೆ ಜಾತಿ ಆಧಾರದ ಮೇಲೆ ಜನಗಣತಿ ನಡೀತಿರೋದ್ರಿಂದ ಹಾಗೆ ಎಲ್ಲರೂ ಲಿಂಗಾಯತ ಪಂಚಮಸಾಲಿನೇ ಬರೆಸ್ಬೇಕು ಅಂತೇಳಿ ಇವತ್ತಿನ ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ಕೈಗೊಳ್ಳಲಾಗಿದೆ. ಅದರ ಕೋಡು ಸಹ ಇವತ್ತು ಘೋಷಣೆ ಮಾಡಿದ್ವಿ 0868 ಅಂತೇಳಿ. ಈಗಾಗಲೇ ನಾವು ಚಿಕ್ಕೋಡಿಯಲ್ಲಿ ವಕೀಲ ಪರಿಷತ್ತನ್ನು ತೀರ್ಮಾನ ಮಾಡಿಬಿಟ್ಟಿದ್ದೇವೆ. ಇವತ್ತು ಅದು ಅಂಗೀಕಾರ ಆಯ್ತು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಒಂದ್ ಕಡೆ ಪ್ರಮುಖವಾಗಿ ಸ್ವಾಮೀಜಿ, ತಾವು ಜಾತಿ ಗಣತಿ ವಿಚಾರವಾಗಿ ಒಂದು ಸಭೆಯನ್ನು ಮಾಡ್ತಾ ಇದ್ರಿ. ಇನ್ನ ಮತ್ತೊಂದು ಕಡೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಒಂದು ಸಮಾವೇಶನ ಮಾಡ್ತಾ ಇದ್ದಾರೆ. ಅಂದ್ರೆ ವೀರಶೈವ ಲಿಂಗಾಯತ ಎರಡೂ ಒಂದೇ ಅಂತಕ್ಕಂಥ ಒಂದು ಸಂದೇಶವನ್ನ ರವಾನೆ ಮಾಡಲಿಕ್ಕೆ ಸಮಾವೇಶವನ್ನು ಮಾಡ್ತಾ ಇದ್ದಾರೆ.
ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಆ ಒಂದು ಸಮಾವೇಶಕ್ಕೂ ಪಂಚಮಸಾಲಿಗಳು ಯಾವುದೂ ಸಂಬಂಧವಿಲ್ಲ. ನಮ್ಮ ಪಂಚಮಸಾಲಿ ಸಮಾಜದವರು ಯಾವುದೇ ಕಾರಣಕ್ಕೂ ಸಹ ಅಂತ ಯಾವುದೇ ಸಮಾವೇಶಕ್ಕೆ ಹೋಗಬಾರ್ದು. ನಮ್ಮದೆಲ್ಲ ಗುರಿ ಕೇವಲ ಲಿಂಗಾಯತ ಪಂಚಮಸಾಲಿ, ಆ ಜಾತಿ ಗಣತಿ ಬಗ್ಗೆ ಅಷ್ಟೇ ಚರ್ಚೆ, ಅಷ್ಟರಲ್ಲಿ ಮಾತ್ರ ಭಾಗವಹಿಸ್ಬೇಕು ಅಂತೇಳಿ ನಮಗೆ ಎಲ್ರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ಅಖಿಲ ಭಾರತ ವೀರಶೈವ ಮಹಾಸಭೆಯವರು ಇದುವರೆಗೂ ಯಾವುದೇ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬಹಿರಂಗವಾಗಿ ಬೆಂಬಲ ಕೊಡುವಂಥ ಕೆಲಸ ಮಾಡಿಲ್ಲ.
ಆ ಕಾರಣಕ್ಕೆ ಅವ್ರು ಏನೇ ಸಮಾವೇಶ ಮಾಡಲಿ, ಏನೇ ಚರ್ಚೆ ಮಾಡಲಿ, ಏನೇ ಚಿಂತನೆ ಮಾಡಲಿ, ನೀವು ಮತ್ತೆ ಅಲ್ಲಿ ಹೋಗಿ ತಲೆಕೆಡಿಸ್ಕೊಳ್ಳೋಕ್ಕಿಂತ ನಾವೇನು ಸಂದೇಶ ಕೊಟ್ಟಿವಿ ಅದನ್ನಷ್ಟೇ ನೀವು ಪಾಲಿಸ್ಬೇಕು ಅಂತೇಳಿ ಎಲ್ಲ ನಮ್ಮ ಸಮಾಜ ಬಾಂಧವರು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಇದೇ ವಿಚಾರವಾಗಿ ಯಾಕಂದ್ರೆ ಸಾಕಷ್ಟು ಜನರಲ್ಲಿ, ರಾಜ್ಯದ ಜನರಲ್ಲಿ ಗೊಂದಲ ಇದೆ ಸ್ವಾಮೀಜಿ. ಈಗ ಒಂದ್ ಕಡೆ ಒಂದು ಸಮಾವೇಶವನ್ನು ಮಾಡ್ತಾ ಇರುವಂಥದ್ದು, ಜೊತೆಗೆ ತಾವು ಲಿಂಗಾಯತ ವಿಚಾರ ಅಂದ್ರೆ ಈ ಜಾತಿ ಗಣತಿ ಒಂದು ಕಾಲಂನಲ್ಲಿ ನಮೂದು ಮಾಡಬೇಕಾಗಿರ್ತಕ್ಕಂಥ ಒಂದು ವಿಚಾರವನ್ನ ತಾವು ಪ್ರಸ್ತಾಪ ಮಾಡ್ತಾ ಇದ್ರಿ, ಸಭೆಯನ್ನ ಮಾಡ್ತಾ ಇದ್ರಿ, ಜನರಿಗೆ ಒಂದು ತಿಳುವಳಿಕೆಯನ್ನ ಕೊಡ್ತಾ ಇದ್ರಿ. ಈ ಎಲ್ಲ ಒಂದು ಗೊಂದಲ ಅಂದ್ರೆ ಜನರಲ್ಲಿ ಈ ಮತ್ತೊಂದು ರೀತಿ ಗೊಂದಲ ಸೃಷ್ಟಿ ಆಗ್ತಾ ಇದೆ ಅನಿಸ್ತಾ ಇಲ್ವಾ?
ಏನೋ ನಮ್ಮ ಸಮಾಜದಂತೂ ಭಾಳ ಗಟ್ಟಿಯಾಗ್ಯಾರ. ನಮ್ಮವ್ರು ಯಾರೂ ಸಹ ಪಂಚಮಸಾಲಿ ಅಲ್ಲದ ಯಾವುದೇ ಸಮಾವೇಶಗಳಿಗೆ, ಸಭೆಗಳಿಗೆ ಹೋಗೋದಿಲ್ಲ. ಇವತ್ತು ನಮ್ಮ ಸಮಾಜದಲ್ಲಿ ಕೆಲವರು ಗೊಂದಲ ಶುರು ಮಾಡಿದರು. ಆದರೆ ನಮ್ಮ ಜನ ಭಾಳ ಬುದ್ಧಿವಂತರು, ಎಲ್ಲಿ ಹೋಗಲಿಲ್ಲ, ಎಲ್ಲರೂ ಹುಬ್ಬಳ್ಳಿಗೆ ಬಂದರು. ಇಷ್ಟೊಂದು ಸಂಖ್ಯೆಯಲ್ಲಿ ಇಷ್ಟೊತ್ತರ ಕೂತ್ಕೊಂಡು ಚರ್ಚೆಯಲ್ಲಿ ಭಾಗವಹಿಸಿ ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಸಹ ಬಂದಿದ್ದೀವಿ. ಆ ತೀರ್ಮಾನದಂತೆ ತಾವೆಲ್ಲರೂ ಲಿಂಗಾಯತ ಪಂಚಮಸಾಲಿ ಅಂತೇಳಿ ಕಡ್ಡಾಯವಾಗಿ ಬರೆಸ್ಬೇಕು, 08868 ಅಂತೇಳಿ ತಾವೆಲ್ಲ ನಮೂದಿಸ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತೀನಿ.
ಅಂದ್ರೆ ಈಗ ವೀರಶೈವ ಮಠಾಧೀಶರು ಹೇಳ್ತಾ ಇರುವಂತೆ ವೀರಶೈವ ಲಿಂಗಾಯತ ಎರಡೂ ಬೇರೆ ಬೇರೆನಾ, ಒಂದೇನಾ?
ಇಲ್ಲ, ನಾನೇ ಹೇಳಕ್ಕೆ ಇಚ್ಛೆಪಡ್ತೀನಿ, ಲಿಂಗಾಯತ ಅನ್ನೋದೇ ಭಾಳ ಸೂಕ್ತ. ಹಾಗಾಗಿ ವೀರಶೈವ ಅದು ಲಿಂಗಾಯತ ಸಮುದಾಯದ ಒಂದು ಧರ್ಮದ ಒಂದು ಪಂಗಡ. ಆ ಕಾರಣಕ್ಕೋಸ್ಕರವೇ ಲಿಂಗಾಯತ ಅನ್ನೋದು ಭಾಳ ಸೂಕ್ತ. ಈಗ ಅವ್ರ ಮನಸ್ಸು ಪರಿವರ್ತನೆ ಆಗ್ತೈತಿ, ಪರಿವರ್ತನೆ ಆಗಲಿ ಅಂತ ನಾನು ಬಯಸ್ತೀನಿ.
ಜಾತಿ ಗಣತಿಯಲ್ಲಿ ಏನು ಕಾಲಂನಲ್ಲಿ ಏನು ನಮೂದು ಮಾಡಬೇಕು ಆ ವಿಚಾರವಾಗಿ ನಾವೆಲ್ಲ ಬದ್ಧರಾಗಿದ್ದೀವಿ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ.
ರಾಜ್ಯದಲ್ಲಿ ಈ ಧರ್ಮ ದಂಗಲ್ ತಾರಕಕ್ಕೇರಿ ಹೋಯ್ತಾ ಅನ್ನುವಂತ ಪ್ರಶ್ನೆಗಳೀಗ ಕಾಡ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರೆ ವೀರಶೈವ ವರ್ಸಸ್ ವೀರಶೈವ ಲಿಂಗಾಯತ ಕದನ ಶುರುವಾಗಿದೆ. ಪ್ರತ್ಯೇಕ ಧರ್ಮಕ್ಕೆ ಈಗ ಲಿಂಗಾಯತರು ಹಾಗಾದ್ರೆ ಪಟ್ಟು ಹಿಡಿದ್ರ ಅನ್ನುವಂತ ಪ್ರಶ್ನೆ. ಚರ್ಚೆ ಬಹಳ ಹಿಂದಿನಿಂದಲೂ ಕೂಡ ಇದೆ. ಆದ್ರೆ ಈಗ ಈ ಜಾತಿ ಜನಗಣತಿ ಆಗ್ತಾ ಇರೋದ್ರಿಂದ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ರಾಜ್ಯದಲ್ಲಿ ಕ್ಷಣ ಕ್ಷಣಕ್ಕೂ ಈ ಗಣತಿಯ ಮಹಾಯುದ್ಧ ಕಾವೇರ್ತಾ ಇದೆ. ಜಾತಿ ಗಣತಿ ಹೆಸರಿನಲ್ಲಿ ಧರ್ಮದಂಗಲ್ ತಾರಕಕ್ಕೇರ್ತಾ ಇದೆ. ಪಂಚಮಸಾಲಿ ಲಿಂಗಾಯತರಿಂದ ಪ್ರತ್ಯೇಕ ಧರ್ಮ ಆಗಬೇಕು ಅನ್ನುವಂತ ಕೂಗು ಈಗ ಕೇಳಿ ಬರ್ತಾ ಇರೋದು. ಮತ್ತೆ ಈ ಕೂಗು ಕೇಳಿ ಬರ್ತಾ ಇದೆ. ವೀರಶೈವ ಮಹಾಸಭಾ ಆದೇಶವನ್ನೇ ಹಾಗಾದ್ರೆ ಸಮುದಾಯ ಧಿಕ್ಕರಿಸಿತಾ ಅನ್ನುವಂತ ಪ್ರಶ್ನೆ. ವೀರಶೈವ ಲಿಂಗಾಯತ ಜೊತೆಗೆ ಲಿಂಗಾಯತ ಎರಡು ಕೂಡ ಒಂದೇ ಅನ್ನುವಂಥದ್ದನ್ನ ಈಗಾಗಲೇ ಮಹಾಸಭಾ ಹೇಳಿತ್ತು. ವೀರಶೈವ ಮಠಾಧಿಪತಿಗಳು ಕೂಡ ಅದನ್ನೇ ಪ್ರತಿಪಾದನೆಯನ್ನ ಕೂಡ ಮಾಡಿದ್ರು. ಈಗ ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶವನ್ನ ನಡೆಸಿದ್ದಾರೆ. ಇಲ್ಲಿ ಈ ಏಕತಾ ಸಮಾವೇಶಕ್ಕೂ ಲಿಂಗಾಯತರಿಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಪ್ರತ್ಯೇಕ ಧರ್ಮದ ಪರ ಜಯಮೃತ್ಯುಂಜಯ ಶ್ರೀಗಳು ಈಗ ಬ್ಯಾಟಿಂಗ್ ಮಾಡಿದ್ದಾರೆ. ಈ ಗಣತಿ ಅಖಾಡದಲ್ಲಿ ಲಿಂಗಾಯತ ಲಡಾಯಿ ಈಗ ಮತ್ತೆ ರಂಗೇರಿದಂತೆ ಕಾಣಿಸ್ತಾ ಇದೆ.
ರಾಜ್ಯದಲ್ಲಿ ಒಂದ್ ಕಡೆ ಜಾತಿ ಗಣತಿ ವಿಚಾರವಾಗಿ ಸಾಕಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇನ್ನ ಒಂದ್ ಕಡೆ ವೀರಶೈವ ಲಿಂಗಾಯತ, ಅದೇ ರೀತಿ ಲಿಂಗಾಯತ ಜಾತಿ ಗಣತಿ ವಿಚಾರವಾಗಿ ಒಂದು ಜಟಾಪಟಿ ಕೂಡ ಈಗ ಏರ್ಪಟ್ಟಿರ್ತಕ್ಕಂಥದ್ದು. ಇನ್ನ ಒಂದ್ ಕಡೆ ಪಂಚಮಸಾಲಿ ಅಂದ್ರೆ ಲಿಂಗಾಯತ ಪಂಚಮಸಾಲಿ ಜಾಗೃತಿ ಸಮಾವೇಶದ ಮೂಲಕ ಒಂದು ಜಾಗೃತಿಯನ್ನ ಮೂಡಿಸ್ತಾ ಇರುವಂಥದ್ದು. ಇನ್ನು ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ನಮ್ಮ ಜೊತೆಗೆ, ಅವ್ರನ್ನ ಮಾತಾಡ್ತೀನಿ. ಸ್ವಾಮೀಜಿ, ಒಂದು ಜಾಗೃತಿ ಸಮಾವೇಶವನ್ನು ಮಾಡ್ತಾ ಇದ್ರಿ, ಅಂದ್ರೆ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇರ್ತಕ್ಕಂಥದ್ದು, ಜಾತಿ ಗಣತಿ ಜಾಗೃತಿಯನ್ನ ಏನು ಉದ್ದೇಶ?
ಉದ್ದೇಶ ಅಂದರೆ ನಮ್ಮ ಲಿಂಗಾಯತ ಪಂಚಮಸಾಲಿಗಳು ಮೊದಲಿಂದ ಬರೀ ಲಿಂಗಾಯತ ಅಂತಲೇ ಬರೆಸ್ತಾಯಿದ್ರು. ಆದರೆ ಜಾತಿ ಆಧಾರದ ಮೇಲೆ ಜನಗಣತಿ ನಡೀತಿರೋದ್ರಿಂದ ಹಾಗೆ ಎಲ್ಲರೂ ಲಿಂಗಾಯತ ಪಂಚಮಸಾಲಿನೇ ಬರೆಸ್ಬೇಕು ಅಂತೇಳಿ ಇವತ್ತಿನ ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ಕೈಗೊಳ್ಳಲಾಗಿದೆ. ಅದರ ಕೋಡು ಸಹ ಇವತ್ತು ಘೋಷಣೆ ಮಾಡಿದ್ವಿ 0868 ಅಂತೇಳಿ. ಈಗಾಗಲೇ ನಾವು ಚಿಕ್ಕೋಡಿಯಲ್ಲಿ ವಕೀಲ ಪರಿಷತ್ತನ್ನು ತೀರ್ಮಾನ ಮಾಡಿಬಿಟ್ಟಿದ್ದೇವೆ. ಇವತ್ತು ಅದು ಅಂಗೀಕಾರ ಆಯ್ತು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಒಂದ್ ಕಡೆ ಪ್ರಮುಖವಾಗಿ ಸ್ವಾಮೀಜಿ, ತಾವು ಜಾತಿ ಗಣತಿ ವಿಚಾರವಾಗಿ ಒಂದು ಸಭೆಯನ್ನು ಮಾಡ್ತಾ ಇದ್ರಿ. ಇನ್ನ ಮತ್ತೊಂದು ಕಡೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಒಂದು ಸಮಾವೇಶನ ಮಾಡ್ತಾ ಇದ್ದಾರೆ. ಅಂದ್ರೆ ವೀರಶೈವ ಲಿಂಗಾಯತ ಎರಡೂ ಒಂದೇ ಅಂತಕ್ಕಂಥ ಒಂದು ಸಂದೇಶವನ್ನ ರವಾನೆ ಮಾಡಲಿಕ್ಕೆ ಸಮಾವೇಶವನ್ನು ಮಾಡ್ತಾ ಇದ್ದಾರೆ.
ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಆ ಒಂದು ಸಮಾವೇಶಕ್ಕೂ ಪಂಚಮಸಾಲಿಗಳು ಯಾವುದೂ ಸಂಬಂಧವಿಲ್ಲ. ನಮ್ಮ ಪಂಚಮಸಾಲಿ ಸಮಾಜದವರು ಯಾವುದೇ ಕಾರಣಕ್ಕೂ ಸಹ ಅಂತ ಯಾವುದೇ ಸಮಾವೇಶಕ್ಕೆ ಹೋಗಬಾರ್ದು. ನಮ್ಮದೆಲ್ಲ ಗುರಿ ಕೇವಲ ಲಿಂಗಾಯತ ಪಂಚಮಸಾಲಿ, ಆ ಜಾತಿ ಗಣತಿ ಬಗ್ಗೆ ಅಷ್ಟೇ ಚರ್ಚೆ, ಅಷ್ಟರಲ್ಲಿ ಮಾತ್ರ ಭಾಗವಹಿಸ್ಬೇಕು ಅಂತೇಳಿ ನಮ್ಗೆ ಎಲ್ಲಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ಅಖಿಲ ಭಾರತ ವೀರಶೈವ ಮಹಾಸಭೆಯವರು ಇದುವರೆಗೂ ಯಾವುದೇ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬಹಿರಂಗವಾಗಿ ಬೆಂಬಲ ಕೊಡುವಂಥ ಕೆಲಸನ ಮಾಡಿಲ್ಲ. ಆ ಕಾರಣಕ್ಕೆ ಅವ್ರು ಏನೇ ಸಮಾವೇಶ ಮಾಡಲಿ, ಏನೇ ಚರ್ಚೆ ಮಾಡಲಿ, ಏನೇ ಚಿಂತನೆ ಮಾಡಲಿ, ನೀವು ಮತ್ತೆ ಅಲ್ಲಿ ಹೋಗಿ ತಲೆ ಕೆಡಿಸ್ಕೊಳ್ಳೋಕ್ಕಿಂತ ನಾವೇನು ಸಂದೇಶ ಕೊಟ್ಟಿವಿ ಅದನ್ನಷ್ಟೇ ನೀವು ಪಾಲಿಸ್ಬೇಕು ಅಂತೇಳಿ ಎಲ್ಲ ನಮ್ಮ ಸಮಾಜ ಬಾಂಧವರು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಇದೇ ವಿಚಾರವಾಗಿ ಯಾಕಂದ್ರೆ ಸಾಕಷ್ಟು ಜನರಲ್ಲಿ, ರಾಜ್ಯದ ಜನರಲ್ಲಿ ಗೊಂದಲ ಇದೆ ಸ್ವಾಮೀಜಿ. ಈಗ ಒಂದ್ ಕಡೆ ಒಂದು ಸಮಾವೇಶವನ್ನು ಮಾಡ್ತಾ ಇರುವಂಥದ್ದು, ಜೊತೆಗೆ ತಾವು ಲಿಂಗಾಯತ ವಿಚಾರ ಅಂದ್ರೆ ಈ ಜಾತಿ ಗಣತಿ ಒಂದು ಕಾಲಂನಲ್ಲಿ ನಮೂದು ಮಾಡಬೇಕಾಗಿರ್ತಕ್ಕಂಥ ಒಂದು ವಿಚಾರವನ್ನ ತಾವು ಪ್ರಸ್ತಾಪ ಮಾಡ್ತಾ ಇದ್ರಿ, ಸಭೆಯನ್ನ ಮಾಡ್ತಾ ಇದ್ರಿ, ಜನರಿಗೆ ಒಂದು ತಿಳುವಳಿಕೆಯನ್ನ ಕೊಡ್ತಾ ಇದ್ರಿ. ಈ ಎಲ್ಲ ಒಂದು ಗೊಂದಲ ಅಂದ್ರೆ ಜನರಲ್ಲಿ ಈ ಮತ್ತೊಂದು ರೀತಿ ಗೊಂದಲ ಸೃಷ್ಟಿ ಆಗ್ತಾ ಇದೆ ಅನಿಸ್ತಾ ಇಲ್ವಾ?
ಏನು ನಮ್ಮ ಸಮಾಜದಂತೂ ಭಾಳ ಗಟ್ಟಿಗ್ಯಾರ. ನಮ್ಮವ್ರು ಯಾರೂ ಸಹ ಪಂಚಮಸಾಲಿ ಅಲ್ಲದ ಯಾವುದೇ ಸಮಾವೇಶಗಳಿಗೆ, ಸಭೆಗಳಿಗೆ ಹೋಗೋದಿಲ್ಲ. ಇವತ್ತು ನಮ್ಮ ಸಮಾಜದಲ್ಲಿ ಕೆಲವರು ಗೊಂದಲ ಶುರು ಮಾಡಿದರು. ಆದರೆ ನಮ್ಮ ಜನ ಭಾಳ ಬುದ್ಧಿವಂತರು, ಎಲ್ಲಿ ಹೋಗಲಿಲ್ಲ, ಎಲ್ಲರೂ ಹುಬ್ಬಳ್ಳಿಗೆ ಬಂದರು. ಇಷ್ಟೊಂದು ಸಂಖ್ಯೆಯಲ್ಲಿ ಇಷ್ಟೊತ್ತರ ಕೂತ್ಕೊಂಡು ಚರ್ಚೆಯಲ್ಲಿ ಭಾಗವಹಿಸಿ ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಸಹ ಬಂದಿದ್ದೀವಿ. ಆ ತೀರ್ಮಾನದಂತೆ ತಾವೆಲ್ಲರೂ ಲಿಂಗಾಯತ ಪಂಚಮಸಾಲಿ ಅಂತೇಳಿ ಕಡ್ಡಾಯವಾಗಿ ಬರೆಸ್ಬೇಕು, 0868 ಅಂತೇಳಿ ತಾವೆಲ್ಲ ನಮೂದಿಸ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತೀನಿ.
ಅಂದ್ರೆ ಈಗ ವೀರಶೈವ ಮಠಾಧೀಶರು ಹೇಳ್ತಾ ಇರುವಂತೆ ವೀರಶೈವ ಲಿಂಗಾಯತ ಎರಡೂ ಬೇರೆ ಬೇರೆನಾ, ಒಂದೇನಾ?
ಇಲ್ಲ, ನಾನೇ ಹೇಳಕ್ಕೆ ಇಚ್ಛೆಪಡ್ತೀನಿ, ಲಿಂಗಾಯತ ಅನ್ನೋದೇ ಭಾಳ ಸೂಕ್ತ. ಹಾಗಾಗಿ ವೀರಶೈವ ಅದು ಲಿಂಗಾಯತ ಸಮುದಾಯದ ಒಂದು ಧರ್ಮದ ಒಂದು ಪಂಗಡ. ಆ ಕಾರಣಕ್ಕೋಸ್ಕರವೇ ಲಿಂಗಾಯತ ಅನ್ನೋದು ಭಾಳ ಸೂಕ್ತ. ಈಗ ಅವ್ರ ಮನಸ್ಸು ಪರಿವರ್ತನೆ ಆಗ್ತೈತಿ, ಪರಿವರ್ತನೆ ಆಗಲಿ ಅಂತ ನಾನು ಬಯಸ್ತೀನಿ.
ಜಾತಿ ಗಣತಿಯಲ್ಲಿ ಏನು ಕಾಲಂನಲ್ಲಿ ಏನು ನಮೂದು ಮಾಡಬೇಕು, ಆ ವಿಚಾರವಾಗಿ ನಾವೆಲ್ಲ ಬದ್ಧರಾಗಿದ್ದೀವಿ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ.